Morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಹೇರ್ ಕೇರ್ ರೊಟೀನನ್ನು ತೋರಿಸ್ತಾ ಇದ್ದೀನಿ, ಯಾವ ರೀತಿ ಆ, ಜೊತೆಗೆ ಹೇರ್ ಗ್ರೋತ್ ಆಗ್ತಾ ಇಲ್ಲ ಅಂತಂದರೆ. Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತೊಂದು ಆ, ಏನಂತಂದರೆ ಈ ವ್ಲಾಗಲ್ಲಿ ಬೇರೆ ಏನೂ ಇಲ್ಲ, ನನ್ನ ಹೇರ್ ಕೇರ್ ರೊಟೀನನ್ನು ತೋರಿಸ್ತಾ ಇದ್ದೀನಿ. ಯಾವ ರೀತಿಯಾಗಿ ನಾನು ಎಣ್ಣೆ ರೆಡಿ ಮಾಡ್ಕೊಳ್ತೀನಿ, ಆ, ಯಾವ ರೀತಿಯಾಗಿ ಆ, ಏನೆಲ್ಲ ಹಾಕಿ ಎಣ್ಣೆನ ರೆಡಿ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ತುಂಬ ಅಂತಂದರೆ ತುಂಬಾ ಯೂಸ್ ಆಗುತ್ತೆ. ಹೇರ್ ಫಾಲ್ ಆಗ್ತಾ ಇದ್ದರೆ, ಡ್ಯಾಂಡ್ರಫ್ ಆಗಿದ್ದರೆ, ಜೊತೆಗೆ ಹೇರ್ ಗ್ರೋತ್ ಆಗ್ತಾ ಇಲ್ಲ ಅಂತಂದರೆ, ಅಥವಾ ಒಬ್ಬೊಬ್ಬರು ಕೂದಲು ಯಾವ ರೀತಿ ಆಗಿರುತ್ತೆ ಅಂದರೆ ಶೈನಿಂಗೇ ಇರೋದಿಲ್ಲ. ಆ, ತಲೆ ಸ್ನಾನ ಮಾಡಿ ಒಂದು ಸ್ವಲ್ಪ ಹೊತ್ತಿಗೆ ಫು ಕೂದಲೆಲ್ಲ ಪೂರ್ತಿಯಾಗಿ ಡ್ರೈ ಆಗುತ್ತೆ. ಹಾಗೆ ಶೈನಿಂಗ್ ಇಲ್ಲ ಅಂತ ಅಂದರೆ, ಅಥವಾ ಬೇಗ ಆ, ಬಿಳಿ ಕೂದಲಾಗ್ತಾ ಇದೆ ಅಂತ ಅನ್ನೋರು, ತುಂಬ ರೀತಿ ತುಂಬ ರೀತಿಯಾಗಿ ಆ, ಕೂದಲಿನ ಸಮಸ್ಯೆ ಎಲ್ರಿಗೂ ಕೂಡ ಇರುತ್ತೆ. ಆ, ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಈ ಎಣ್ಣೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಏರ್ ಗ್ರೌತ್ಗಾಗಿರ್ಬೋದು, ಡ್ಯಾಂಡ್ರಫ್ಗಾಗಿರ್ಬೋದು, ಏರ್ ಫಾಲ್ಗಾಗಿರ್ಬೋದು, ಎಲ್ಲ ರೀತಿ ಸಮಸ್ಯೆಗೂ ಈ ಎಣ್ಣೆನ ಬಳಸ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಇದನ್ನು ಬಳಸಿದ್ದೀನಿ, ತುಂಬ ವರ್ಷಗಳಿಂದ ಬಳಸ್ತಾ ಇದ್ದೀನಿ. ಇದರಿಂದ ಒಳ್ಳೆ ರಿಸಲ್ಟನ್ನು ಕೂಡ ನಾನು ಆ, ನೋಡಿದ್ದೀನಿ. ಹಾಗಾಗಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿಯಾಗಿ ಎಣ್ಣೆನ ರೆಡಿ ಮಾಡ್ಕೊಳ್ಳೋದು ಅಂತ ಇವಾಗ ತೋರಿಸ್ತೀನಿ.
ಫಸ್ಟು ನಾನಿಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸನ್ನು ಬಳಸಿದ್ದೀನಿ ಅಂತ ತಿಳಿಸ್ತೀನಿ. ಈರುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟು ಅದ್ರದ್ದು ಏನು ಬೆನಿಫಿಟ್ಸ್ ಅಂತಲೂ ಕೂಡ ತಿಳಿಸ್ತೀನಿ. ಫ್ರೆಶ್ ಆಲೋವೆರಾ ಜ್ಯೂಸ್ ತೊಗೊಂಡಿದ್ದೀನಿ. ಇದು ಮನೇಲೇ ಆಲೋವೆರಾನ ಗಿಡ ಕಟ್ ಮಾಡ್ಕೊಂಡು ಜ್ಯೂಸ್ ತೆಗ್ದಿರೋದು. ನೆಕ್ಸ್ಟು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಅಂದರೆ ಅದನ್ನು ಸಣ್ಣದಾಗೆ ಪೀಸ್ ಮಾಡ್ಕೊಂಡಿದ್ದೀನಿ. ಒಂದು ಬೌಲು ನಾನಿಲ್ಲಿ ಕಾಲು ಕೆ ಜಿ ಆಗೋಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಮೂವತ್ತರಿಂದ ನಲವತ್ತಾಗುವಷ್ಟು ಗುಲಾಬಿ ಹೂವಿನ ದಳಗಳನ್ನು ತೊಗೊಂಡಿದ್ದೀನಿ. ಅಂದರೆ ಸಣ್ಣ ಗುಲಾಬಿ, ಹಾಗಾಗಿ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ದಾಸವಾಳದ ಗಿಡದ ಎಲೆ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ತುಳಸಿ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಒಂದು ಬೌಲು ಮೇಯ್ನ್ ಇದು ಕರಿಬೇವಿನ ಎಲೆ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಬಿಳಿ ಮತ್ತು ಕೆಂಪು ಎರಡೂ ಕೂಡ ದಾಸವಾಳದ ಹೂವನ್ನು ತೊಗೊಂಡಿದ್ದೀನಿ. ಕೆಳಗಡೆ ಸ್ವಲ್ಪ ಡ್ರೈ ಮಾಡಿಟ್ಟಿರುವಂತಹ ದಾಸವಾಳದ ಹೂವನ್ನು ಕೂಡ ಬಳಸಿದ್ದೀನಿ. ಹಾಗೆ ವೀಳ್ಯದೆಲೆ ತೊಗೊಂಡಿದ್ದೀನಿ ಒಂದು ಬೌಲು, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಇರಬಹುದು. ಹಾಗೆ ಅಗಸೆ ಬೀಜ ತೊಗೊಂಡಿದ್ದೀನಿ ಒಂದು ಅರ್ಧ ಬೌಲು. ಅರ್ಧ ಬೌಲ್ ಆಗುವಷ್ಟು ಮೆಂತೆಯನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆಯನ್ನು ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತ ಇವಾಗ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಾನು ಇಷ್ಟು ಇಂಗ್ರೀಡಿಯೆಂಟ್ಸನ್ನು ತೋರಿಸಿದ್ದೀನಲ್ಲ, ಒಂದು ಕೆ ಜಿ ಎಣ್ಣೆಗೆ ಸರಿ ಹೋಗುತ್ತೆ. ನಾನಿದು ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಈಗ ಎಣ್ಣೆ ಬಿಸಿ ಆಗ್ತಾ ಇದೆ ಅಂತ ಅಂದಾಗ ಒಂದೊಂದೇ ಇಂಗ್ರೀಡಿಯೆಂಟ್ಸನ್ನು ಇದಕ್ಕೆ ಹಾಕ್ತಾ ಹೋಗೋಣ. ಈರುಳ್ಳಿ, ಬೆಟ್ಟದ ನೆಲ್ಲಿಕಾಯನ್ನು ಹಾಕ್ತಾ ಇದ್ದೀನಿ. ನನಗೆ ಹೆಲ್ಪ್ ಮಾಡೋಕೆ ಯಾರು ಕೂತಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ನನ್ನ ಪುಟಾಣಿ ಮಗಳು ಕೂತಿದ್ದಾಳೆ. ನನಗೆ ಒಂದೊಂದೇ ಇಂಗ್ರೀಡಿಯೆಂಟ್ಸನ್ನು ತೆಗೆದು ಕೊಡ್ತಾ ಇದ್ದಾಳೆ. ನೋಡ್ಬೋದು ಯಾವ ಥರ ಎಲ್ಪ್ ಮಾಡ್ತಾ ಇದ್ದಾಳೆ ಅಂತ. ಈ ಥರ ಎಲ್ಪ್ ಮಾಡೋದು ಅಂದರೆ ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ.
ನಾನಿದು ವಿಡಿಯೋ ಮಾಡ್ತಾ ಇರೋದು ಸಂಜೆ, ಹಾಗಾಗಿ ಸ್ವಲ್ಪ ಬೆಳಕು ಕಡಿಮೆ ಇದೆ. ನೋಡಿ ಯಾವ ಥರ ಎಲ್ಪ್ ಮಾಡ್ತಾ ಇದ್ದಾಳೆ ಅಂತ. ಇವಾಗ ನಾನು ನಾ ಇದಕ್ಕೆ ದಾಸವಾಳದ ಎಲೆ ಬಳಸ್ತಾ ಇದ್ದೀನಿ, ಹಾಗೆ ಸ್ವಲ್ಪ ತುಳಸಿ ಸೊಪ್ಪನ್ನು ಕೂಡ ಬಳಸಿದ್ದೀನಿ, ಹಾಗೆ ಫ್ರೆಶ್ ಆಲೋವೆರಾ ಜ್ಯೂಸನ್ನು ಕೂಡ ಹಾಕ್ತಾ ಇದ್ದೀನಿ. ಅಂಗಡೀಲಿ ಸಿಗೋದಕ್ಕಿಂತ ಫ್ರೆಶ್ಶಾಗಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಎಲೆ, ಹಾಗೆ ದಾಸವಾಳದ ಹೂವು ಡ್ರೈ ಮಾಡ್ಕೊಂಡಿದ್ನಲ್ಲ ಅದು, ಮತ್ತು ದಾಸವಾಳದ ಫ್ರೆಶ್ ಹೂವನ್ನು ಕೂಡ ಹಾಕಿದ್ದೀನಿ, ಮೆಂತ್ಯ, ಅಗಸೆ ಬೀಜ ಹಾಕಿದ್ದೀನಿ, ಹಾಗೆ ವೀಳ್ಯದೆಲೆನ ಇವಾಗ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು. ನಾನಿದನ್ನು ಏನಿಲ್ಲ ಅಂತಂದ್ರೂ ಎಣ್ಣೆ ರೆಡಿ ಮಾಡ್ಕೊಳ್ಳೋದಕ್ಕೆ ಬರೀ ಕುದಿಸೋದಕ್ಕೇ ಅರ್ಧ ಗಂಟೆ ತೊಗೊಂಡಿದ್ದೀನಿ. ಎಲ್ಲದನ್ನು ತೊಳೆದು ಡ್ರೈ ಮಾಡಿ ಅದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದರಿಂದ ಒಂದೂವರೆ ಗಂಟೆ ಟೈಮನ್ನು ತೊಗೊಂಡಿದ್ದೀನಿ. ನಾನು ಇಷ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ನನಗೆ ಒಂದು ತಿಂಗಳು ಕಡಿಮೆ ಅಂತ ಅಂದ್ರೂ ಕೂಡ ಒಂದು ತಿಂಗಳು ಇದನ್ನು ಆರಾಮ್ಸೆ ಬಳಸಬಹುದು. ಇವಾಗ ಇದನ್ನು ಕುದಿಸ್ಕೊಳ್ತೀನಿ. ನಿಮ್ಮ ಕೈಲಿ ಎಷ್ಟು ಆಗುತ್ತೆ ಅಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುದಿಸೋದ್ರಿಂದ ಎಣ್ಣೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ, ಒಳ್ಳೆ ಘಮ ಬರುತ್ತೆ, ಹಾಗೆ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ ಚೆನ್ನಾಗಿ ಲೋ ಫ್ಲೇಮಲ್ಲಿ ಬೇಯೋದ್ರಿಂದ. ಹಾಗೆ ನಾನಿಲ್ಲಿ ಒಂದು ಒಂದು ಶೀಟು ವಿಟಮಿನ್ ಇ ಕ್ಯಾಪ್ಸೂಲನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಎಣ್ಣೆಗೆ ಮಾಡ್ತಾ ಇರೋದಲ್ವ, ಹಾಗಾಗಿ ಜಾಸ್ತಿನೇ ತೊಗೊಂಡಿದ್ದೀನಿ. ಇವಾಗ ಇಷ್ಟನ್ನು ಕೂಡ ಬೌಲ್ಗೆ ಅದನ್ನು ಓಪನ್ ಮಾಡಿ ಹಾಕ್ಕೊಳ್ತೀನಿ. ಎಣ್ಣೆ ನೋಡ್ಬೋದು ಈಗ ಐದು ನಿಮಿಷ ಆಗಿದೆ ಕುದಿಯೋದಕ್ಕೆ ಶುರುವಾಗಿ, ಯಾವ ಥರ ಕುದೀತಾ ಇದೆ ಅಂತ. ಈ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ತುಂಬ ದಿನದವರೆಗೂ ಕೂಡ ಸ್ಟೋರ್ ಮಾಡ್ಕೊಳ್ಬಹುದು. ಎಣ್ಣೆ ಕುದಿಸಿದ ಮೇಲೆ ಅದಕ್ಕೆ ನೀರು ಹಾಕೋದಾಗಲಿ, ಅಂದರೆ ನೀರು ಸ್ವಲ್ಪ ತಾಕೋದಾಗಲಿ ಆ ಥರ ಮಾಡಬೇಡಿ. ಆ ಥರ ಮಾಡಿದರೆ ಎಣ್ಣೆ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ಯಾವುದನ್ನು ಬಳಸಿದರೆ ಏನು ಬೆನಿಫಿಟ್ಸ್ ಅನ್ನೋದು ತಿಳಿಸ್ತೀನಿ. ಅಗಸೆ ಬೀಜ, ಅಗಸೆ ಬೀಜದ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಅದನ್ನು ತಿಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದೇ ರೀತಿಯಾಗಿ ಕೂದಲಿಗೂ ಕೂಡ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ತುಂಬ ಇರೋದ್ರಿಂದ ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಅದೇ ರೀತಿಯಾಗಿ ಏರ್ಗೂ ಕೂಡ ತುಂಬ ಒಳ್ಳೆಯದು. ಇದನ್ನು ಬಳಸೋದ್ರಿಂದ ಕೂದಲು ತುಂಬ ಶೈನಿಂಗ್ ಬರುತ್ತೆ. ಹಾಗೆ ಕೂದಲು ಒರಟಿದೆ ಅಂತ ಅನ್ನೋರು, ಹಾಗೆ ಒಣ ಹುಲ್ಲಿನ ಥರ ಆಗಿಬಿಟ್ಟಿರುತ್ತೆ ಕೂದಲು ಅಂಥವ್ರು ಬಳಸೋದ್ರಿಂದ ಕೂದಲು ತುಂಬ ಶೈನಿಂಗ್ ಬರುತ್ತೆ, ತುಂಬ ಸಾಫ್ಟ್ ಆಗುತ್ತೆ, ಕಂಡೀಷ್ನರ್ ಥರ ಕೆಲಸ ಮಾಡುತ್ತೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದನ್ನು ಸೇವನೆ ಮಾಡೋದ್ರಿಂದ ಎಷ್ಟು ಯೂಸ್ ಇದೆ ಅಂತ ನೆಕ್ಸ್ಟು ವೀಡಿಯೋದಲ್ಲಿ ತಿಳಿಸ್ತೀನಿ. ಡ್ಯಾಂಡ್ರಫ್ ಕಡಿಮೆ ಮಾಡುತ್ತೆ, ಕೂದಲು ತುಂಬ ಶೈನಿಂಗ್ ಬರುತ್ತೆ, ತುಂಬ ದಟ್ಟವಾಗಿ ಸೊಂಪಾಗಿ ಬೆಳೆಯಲು ಇದು ತುಂಬ ಎಲ್ಪ್ ಮಾಡುತ್ತೆ. ಹಾಗೆ ನೆಕ್ಸ್ಟು ಮೆಂತೆ ಬಗ್ಗೆ ಹೇಳೋದಾದರೆ, ಮೆಂತೆ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು, ಕೂದಲಿಗೂ ಕೂಡ ಅಷ್ಟೇ ಒಳ್ಳೆಯದು. ಡ್ಯಾಂಡ್ರಫ್ ಕಡಿಮೆ ಮಾಡುತ್ತೆ, ಏರ್ ಗ್ರೋತ್ಗೆ ಇದು ತುಂಬ ಚೆನ್ನಾಗಿ ಎಲ್ಪ್ ಮಾಡುತ್ತೆ, ತುರ್ಕೆ ಕಡಿಮೆ ಮಾಡುತ್ತೆ. ಹಾಗೆ ಇದು ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೆ. ಜೊತೆಗೆ ದೇಹಕ್ಕೆ ತಂಪು, ಕೂದಲು ಬೆಳವಣಿಗೆ ಜಾಸ್ತಿ ಆಗುತ್ತೆ, ಕೂದಲು ಕಪ್ಪಾಗಿ ಸೊಂಪಾಗಿ ಬೆಳೆಯುತ್ತೆ, ಕೂದಲು ಉದ್ರೋದು ಕಡಿಮೆ ಆಗುತ್ತೆ, ಹಾಗೆ ಕೂದಲು ತುಂಬ ದಟ್ಟವಾಗಿ ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದನ್ನು ಇಪ್ಪತ್ತು ನಿಮಿಷ ಕುದಿಸ್ಕೊಂಡಿದ್ದೀನಿ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕುದಿಸ್ಕೊಂಡು ಆದಮೇಲೆ ಎಣ್ಣೆ ರೆಡಿ ಆಗಿದೆ. ಇದನ್ನು ಒಂದು ನೈಟ್ ಹಾಗೇ ಬಿಡ್ತೀನಿ. ಇವಾಗ ವಿಟಮಿನ್ ಇ ಮಾತ್ರೆನೆಲ್ಲ ನಾನು ಒಂದು ಬೌಲ್ಗೆ ಹಾಕೊಂಡಿದ್ನಲ್ಲ, ಅದನ್ನು ಎಣ್ಣೆ ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎಣ್ಣೆ ಬಿಸಿ ಇದ್ದಾಗ ಹಾಕಲ್ಲ, ತಣ್ಣಗಾದ್ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಒಂದು ನೈಟ್ ಹಾಗೇ ಬಿಡ್ತೀನಿ. ಕಲರ್ ನೋಡ್ಬೋದು ಎಷ್ಟು ಚೇಂಜ್ ಆಗಿದೆ ಅಂತ.
ಬೆಟ್ಟದ ನಲ್ಲಿಕಾಯನ್ನು ಬಳಸಿದ್ದೀನಿ ನಾನಿಲ್ಲಿ. ಕೂದಲು ಕಪ್ಪಾಗೋದಕ್ಕೆ ಮೇಯ್ನ್ ಇದು ತುಂಬ ಎಲ್ಪ್ ಮಾಡುತ್ತೆ. ಇವಾಗ ಯಂಗ್ ಏಜಲ್ಲೇ ಏರ್ ಫಾಲ್ ಆಗ್ತಾ ಇರುತ್ತೆ, ಏರ್ ಗ್ರೋತ್ ಆಗ್ತಾ ಇರೋದಿಲ್ಲ, ಜೊತೆಗೆ ಬಿಳಿ ಕೂದಲು ಆಗ್ತಾ ಇರುತ್ತೆ. ಎಲ್ಲದನ್ನು ಕೂಡ ಇದು ತಡೆಗಟ್ಟುತ್ತೆ. ತುಂಬ ಚೆನ್ನಾಗಿ ಇದು ಏರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ಇವಾಗ ಒಂದು ನೈಟ್ ಅದೇ ಥರ ಬಿಟ್ಟಿದ್ದೆ. ಇವಾಗ ನೆಕ್ಸ್ಟು ಇನ್ನೊಂದು ಪಾತ್ರೆಗೆ ಒಂದು ಬಟ್ಟೆ ಹಾಕ್ಕೊಂಡು ಸೋಸ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೇ ಬಿಡೋದಿಲ್ಲ, ನೀಟಾಗಿ ಸೋಸ್ಕೊಂಡು ಇಟ್ಕೊಂಡ್ರೆ ತುಂಬ ದಿನದವರೆಗೂ ಕೂಡ ಸ್ಟೋರ್ ಮಾಡ್ಬೋದು. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಕುದಿಸುವಾಗ ಇಡೀ ಮನೆ ಘಮ ಘಮ ಅಂತ ಇತ್ತು, ಅಷ್ಟು ಪರಿಮಳ ಬರುತ್ತೆ, ಅಷ್ಟು ಒಳ್ಳೆ ಏರ್ ಆಯಿಲ್ ಅಂತಲೇ ಹೇಳ್ಬಹುದು ಇದನ್ನು. ಹಾಗೆ ದಾಸವಾಳದ ಹೂವು, ದಾಸವಾಳ ಸೊಪ್ಪು ಎರಡೂ ಕೂಡ ಕೆಲಸ ಮಾಡುತ್ತೆ, ಕಂಡೀಷ್ನರ್ ಥರ ಕೆಲಸ ಮಾಡುತ್ತೆ. ಜೊತೆಗೆ ಬಿಳಿ ಕೂದಲು ಬೇಗ ಆಗೋದನ್ನು ಇದು ತಡೆಗಟ್ಟುತ್ತೆ, ಒಟ್ಟನ್ನು ಕಡಿಮೆ ಮಾಡುತ್ತೆ, ಕಪ್ಪಾಗಲು ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ, ದಪ್ಪವಾಗಿ ಬೆಳೆಯಲು ಹೆಲ್ಪ್ ಮಾಡುತ್ತೆ. ಹೊಸ ಕೂದಲು ಹುಟ್ತಾ ಇರೋದಿಲ್ಲ, ಕೆಲವರಿಗೆ ಬೇಬಿ ಹೇರ್ಸ್ ಹುಟ್ತಾ ಇರೋದಿಲ್ಲ, ಅಂಥವರು ಇದನ್ನು ಬಳಸೋದ್ರಿಂದ ತುಂಬ ಚೆನ್ನಾಗಿ ಬೇಬಿ ಹೇರ್ಸ್ ಹುಟ್ಟುತ್ತೆ, ಕೂದಲು ದಪ್ಪಾಗಿ ಸೊಂಪಾಗಿ ಚೆನ್ನಾಗಿ ಬೆಳೆಯುತ್ತೆ, ಬಿಳಿ ಕೂದಲಾಗೋದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಈರುಳ್ಳಿ ರಸನೂ ಕೂಡ ಇದನ್ನು ಬಳಸಿದ್ದೀನಿ, ಅಂದರೆ ಈರುಳ್ಳಿಯನ್ನು ಕೂಡ ಬಳಸಿದ್ದೀನಿ. ಇದು ಕೂದಲು ಉದುರೋದನ್ನು ನಿಲ್ಲಿಸುತ್ತೆ, ಕೂದಲು ಸೀಳು ಹೊಡೆಯುತ್ತೆ, ಅಂದರೆ ಸಿಗ್ರೊಡೆಯೋದು ಅಂತ ಕರೀತಾರೆ, ಸೀಳು ಹೊಡೆದಿರುತ್ತೆ, ಅದು ಮತ್ತೆ ಸರಿ ಹೋಗ್ತಾ ಇರೋದಿಲ್ಲ, ಡ್ಯಾಂಡ್ರಫ್ ಆಗಿರುತ್ತೆ. ಅಂಥವ್ರು ಕೂಡ ಇದನ್ನು ಬಳಸೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಸಲ್ಫರ್ ಎಂಬ ಅಂಶ ಇದೆ, ಅದರಿಂದ ಇದು ಕೂದಲು ಸ್ಟ್ರಾಂಗ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಏರ್ ಫಾಲ್ ಕೂಡ ಸಂಪೂರ್ಣವಾಗಿ ನಿಂತೋಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಏರ್ ಗ್ರೋತ್ಗೆ ತುಂಬಾ ಒಳ್ಳೆಯದು. ಏರ್ ಡ್ರೈ ಆಗೋದನ್ನು ನಿಲ್ಲಿಸುತ್ತೆ, ಕೂದಲು ತುಂಬ ಶೈನಿಂಗ್ ಬರುತ್ತೆ, ಕೂದಲು ತುಂಬ ಸಿಲ್ಕಿಯಾಗಿ ಶೈನಿಂಗ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಹಾಗೆ ಒಬ್ಬೊಬ್ಬರಿಗೆ ಕೂದಲು ಕಟ್ ಕಟ್ ಆಗ್ತಾ ಇರುತ್ತೆ, ಅಂದರೆ ಸ್ವ ಸ್ವಲ್ಪಕ್ಕೆ ಕೂದಲು ಕಟ್ಟಾಗಿ ಕೆಳಗೆ ಬೀಳ್ತಾ ಇರುತ್ತಲ್ಲ, ಅದು ಕೂಡ ಕಡಿಮೆ ಆಗಿ ತುಂಬ ಸೊಂಪಾಗಿ ಬೆಳೆಯುತ್ತೆ. ಈ ಥರ ಬಟ್ಟೆಯಲ್ಲಿ ಸೋಸ್ಕೊಳ್ಳೋದ್ರಿಂದ ಸ್ವಲ್ಪನೂ ಕೂಡ ವೇಸ್ಟ್ ಆಗೋದಿಲ್ಲ. ಇದನ್ನು ನೀಟಾಗಿ ಎಣ್ಣೆಯನ್ನು ತಗೊಳ್ಬಹುದು. ಲೋಳೆ ಸರ ಆಲೋವೆರಾನು ಕೂಡ ಬಳಸಿದ್ದೀವಿ. ಆಲೋವೆರಾದ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ. ಇದನ್ನು ಆಲ್ ಮತ್ತೆ ಇದನ್ನು ಬಳಸಬೇಕಾದ್ರೆ ಮೇಯ್ನ್ ನಾವು ಏನು ನೆನ್ಪಿಟ್ಕೊಳ್ಬೇಕು ಅಂತ ಅಂದರೆ, ಆಲೋವೆರಾನ ಕಟ್ ಮಾಡಿದ ತಕ್ಷಣ ಅದನ್ನು ಬಳಸಬಾರ್ದು. ಅದರಲ್ಲಿ ಹಳದಿ ಕಲರ್ ಜೆಲ್ ಇರುತ್ತಲ್ಲ, ಅದು ತುಂಬಾ ಕೆಟ್ಟದ್ದದು. ಹೊಟ್ಟೆಗೆ ತೊಗೊಳ್ಳೋದಾದ್ರೂ ಅಂದರೆ ಸೇವಿಸೋದಾದ್ರೂ ಅಷ್ಟೇ, ಏರ್ಗೆ ಬಳಸೋದಾದ್ರೂ ಅಷ್ಟೇ, ತುರ್ಕೆ ಎಲ್ಲ ಉಂಟಾಗ್ಬಿಡುತ್ತೆ. ಅದನ್ನು ಕಟ್ ಮಾಡಿ ಒನ್ ಅವರ್ ಕೆಳಗಿಟ್ಟರೆ ಅದ್ರ ಜೆಲ್ಲೆಲ್ಲ ಹೋಗುತ್ತೆ, ಅಂದರೆ ಹಳದಿ ಕಲರ್ ಜೆಲ್ಲೆಲ್ಲ ಹೋಗುತ್ತೆ. ನಂತರ ಅದನ್ನು ನೀಟಾಗಿ ತೊಳೆದು ನಂತರ ಅದನ್ನು ನಾವು ಬಳಸಬೇಕಾಗುತ್ತೆ. ಮೇಲ್ಗಡೆ ಸಿಪ್ಪೆ ನಾನು ಯಾವುದನ್ನು ತೊಗೊಂಡಿಲ್ಲ, ಒಳಗೆ ಒಳಗಡೆ ಇರುವಂತಹ ಜೆಲ್ಲನ್ನು ಮಾತ್ರ ತೊಗೊಂಡಿದ್ದೀನಿ. ಈ ಥರ ಬಳಸೋದ್ರಿಂದ ತುಂಬಾ ಒಳ್ಳೆಯದು. ಹಳದಿ ಕಲರ್ ಜೆಲ್ ಹೋಗೋವರೆಗೂ ಅದನ್ನು ಬಳಸಬಾರ್ದು. ಅಂಗಡಿಯಲ್ಲಿ ಸಿಗೋದಕ್ಕಿಂತ ಮನೆಯಲ್ಲಿ ನಾವು ತೊಗೊಂಡಿರ್ತೀವಲ್ಲ, ಅದು ತುಂಬಾ ಒಳ್ಳೆಯದು. ಅಂದರೆ ಫ್ರೆಶ್ ಆಲೋವೆರಾ ತೊಗೊಂಡ್ರೆ ತುಂಬ ಒಳ್ಳೆಯದು. ಇದರಿಂದ ಕೂದಲು ಕಪ್ಪಾಗುತ್ತೆ, ಕೂದಲು ಉದುರೋದು ನಿಲ್ಲುತ್ತೆ, ಕೂದಲು ಚೆನ್ನಾಗಿ ದಟ್ಟವಾಗಿ ಸೊಂಪಾಗಿ ಬೆಳೆಯುತ್ತೆ, ಡ್ಯಾಂಡ್ರಫ್ ಕೂಡ ಇದು ಕಡಿಮೆ ಮಾಡುತ್ತೆ, ಬಿಳಿ ಕೂದಲಾಗೋದನ್ನು ತಡೆಯುತ್ತೆ.
ಹಾಗೆ ನಾನಿಲ್ಲಿ ಹರಳೆಣ್ಣೆ ಬಳಸಿದ್ದೀನಿ. ಲಾಸ್ಟಿಗೆ ತೋರಿಸ್ತೆ ನಾನು ಹರಳೆಣ್ಣೆಯನ್ನು ಬಳಸೋದನ್ನು. ಹರಳೆಣ್ಣೆ ಕೆಲವರು ಬಳಸೋದಿಲ್ಲ, ಅದು ಅಂಟುತ್ತೆ, ಹಾಗೆ ಅದನ್ನು ಬೇಗ ವಾಶ್ ಮಾಡೋದಕ್ಕಾಗೋದಿಲ್ಲ ಅಂತ ತುಂಬ ಜನ ಬಳಸಲ್ಲ. ಆ ತಪ್ಪನ್ನು ಮಾಡಬೇಡಿ. ಇದು ದೇಹಕ್ಕೆ ತುಂಬಾ ತಂಪು, ಹಾಗೆ ಏರ್ ಫಾಲ್ ಆಗೋದನ್ನು ಇದು ಕಡಿಮೆ ಮಾಡುತ್ತೆ, ಜೊತೆಗೆ ಬಿಳಿ ಕೂದಲು ಬರೋದನ್ನು ತಡೆಯುತ್ತೆ. ನೀವು ನೋಡಿರ್ಬಹುದು, ಹಳೆ ಕಾಲದವ್ರು ಇದನ್ನು ಬಳಸ್ತಾ ಇದ್ರು, ಅವ್ರ ಕೂದಲು ತುಂಬ ವಯಸ್ಸಾದ್ರೂ ಕೂಡ ಕಪ್ಪಾಗಿ ತುಂಬ ಚೆನ್ನಾಗಿರೋದು. ಇವಾಗ ನಾವೆಲ್ಲ ಬಳಸ್ತಾ ಇಲ್ಲ, ಹಾಗಾಗಿ ಬೇಗನೆ ಏರ್ ಫಾಲ್ ಕೂಡ ಆಗುತ್ತೆ, ಬಿಳಿ ಕೂದಲು ಕೂಡ ಬಂದ್ಬಿಡುತ್ತೆ. ಹಾಗಾಗಿ ನಾವು ಹರಳೆಣ್ಣೆಯನ್ನು ಬಳಸೋದು ತುಂಬಾ ಮುಖ್ಯ. ನಾನಿಲ್ಲಿ ಒಂದು ಕೆ ಜಿ ಕೊಬ್ಬರಿ ಎಣ್ಣೆಗೆ ಒಂದು ನೂರೈವತ್ತು ಗ್ರಾಮಿನಷ್ಟು ಹರಳೆಣ್ಣೆಯನ್ನು ಬಳಸಿದ್ದೀನಿ. ನೋಡಿ, ಎಣ್ಣೆಯನ್ನು ಚೆನ್ನಾಗಿ ಸೋಸ್ಕೊಂಡಿದ್ದೀನಿ. ಇದನ್ನು ಇನ್ನೊಂದು ಸಲ ಸೋಸ್ಕೊಂಡು ನಾನು ಬಾಟಲ್ಗೆ ಹಾಕ್ಕೊಳ್ತೀನಿ ಫಿಲ್ಟರ್ ಮಾಡಿ. ಅದು ಹಾಗೆ ಹೇಳಿದ್ನಲ್ಲ, ನೀರು ಏನನ್ನು ಕೂಡ ಇದಕ್ಕೆ ಸ್ವಲ್ಪನೂ ತಾಗಿಸ್ಬಾರ್ದು, ತಾಗಿಸಿದ್ರೆ ಬೇಗ ಹಾಳಾಗುತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ಯಾವ ಥರ ಕಲರ್ ಕಾಣಿಸ್ತಾ ಇದೆ ಅಂತ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕುದಿಸುವಾಗ ಇಡೀ ಮನೆ ತುಂಬ ಅರಳ್ಕೊಂಡಿರುತ್ತೆ. ಯಾವ ರೀತಿಯಾಗಿ ಹಚ್ಚೋದು ಅಂತ ತೋರಿಸ್ತೀನಿ. ನಾವು ಎಲ್ಲ ಏನು ಮಾಡ್ತೀವಿ ಅಂತ ಅಂದರೆ ಎಣ್ಣೆ ಹಚ್ಚಿದ ಮೇಲೆ ಸಿಕ್ಕು ಬಿಡಿಸ್ತೀವಿ. ಆ ರೀತಿ ಮಾಡೋದ್ರಿಂದ ಕೂದಲು ಇನ್ನೂ ಉದುರುತ್ತೆ. ಫಸ್ಟು ಸಿಕ್ಕು ತೆಗೆದು ನಂತರ ಎಣ್ಣೆ ಹಚ್ಚಬೇಕು. ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ಹೇರ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ. ಹಾಗೆ ಕರ್ಬೇವನ್ನು ಬಳಸಿದ್ದೀನಿ. ಎಲ್ಲರಿಗೂ ಗೊತ್ತು, ಇದು ಕೂದಲನ್ನ ಕಪ್ಪು ಮಾಡುತ್ತೆ, ಸ್ಟ್ರಾಂಗ್ ಮಾಡುತ್ತೆ, ಸಿಲ್ಕಿ ಥರ ಆಗೋ ಥರ ಮಾಡುತ್ತೆ ಅಂತ. ಈ ರೀತಿ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಫಸ್ಟಲ್ಲೇ ಸಿಕ್ಕನ್ನು ತೆಗೆದಿರಬೇಕು. ನಾನು ಮತ್ತೊಮ್ಮೆ ಹೇಳ್ತೀನಿ, ನಾವು ಮೇಲ್ಗಡೆ ಅಪ್ಲೈ ಮಾಡೋದು ಎಷ್ಟು ಮುಖ್ಯವಾಗುತ್ತೋ ನಾವು ಆಹಾರವನ್ನು ಸೇವಿಸೋದ್ರಿಂದನೂ ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಅಂದರೆ ಜಾಸ್ತಿ ನೀರು ಕುಡಿಯೋದು, ಎಳ್ನೀರು ಕುಡಿಯೋದು, ಜೊತೆಗೆ ಒಳ್ಳೊಳ್ಳೆ ಆಹಾರವನ್ನು ಸೇವಿಸೋದು, ತರಕಾರಿ, ಸೊಪ್ಪು ಈ ಥರ ಒಳ್ಳೊಳ್ಳೆ ಆಹಾರವನ್ನು ತಿನ್ನೋದ್ರಿಂದ, ಮೊಳಕೆ ಕಾಳನ್ನು ತಿನ್ನೋದ್ರಿಂದ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾವು ಬರೀ ಮೇಲ್ಗಡೆ ಅಪ್ಲೈ ಮಾಡೋದಕ್ಕಿಂತ ನಾವು ಏನು ತಿಂತೀವಿ ನಾವು ಅದಾಗಿರ್ತೀವಿ. ಹಾಗಾಗಿ ಒಳ್ಳೆ ಆಹಾರವನ್ನು ತಿಂದರೆ, ಒಳ್ಳೆ ಮೊಳಕೆ ಕಾಳು, ಸೊಪ್ಪು, ತರಕಾರಿಯನ್ನು ಬಳಸಿ ಆಹಾರವನ್ನು ತಯಾರು ಮಾಡ್ಕೊಂಡು ತಿಂದರೆ ಕೂದಲು ತುಂಬ ಚೆನ್ನಾಗಾಗುತ್ತೆ. ಸ್ಕಿನ್ನು ಅಷ್ಟೇ, ಕೂದಲು ಅಷ್ಟೇ. ನಾವು ಏನು ತಿಂತೀವಿ ನಮ್ಮ ಸ್ಕಿನ್ನು ಮತ್ತು ನಮ್ಮ ಕೂದಲು ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ವೀಳ್ಯದೆಲೆ ಬಳಸಿದ್ದೀನಿ, ಅದು ಕೂಡ ಏರ್ ಗ್ರೋತ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ತುಳಸಿಯನ್ನು ಬಳಸಿದ್ದೀನಿ, ಅದು ಕೂಡ ಏರ್ ಗ್ರೋತ್ ಆಗೋದಕ್ಕೆ, ಏರ್ ಫಾಲ್ ಆಗೋದನ್ನು ನಿಲ್ಲಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ತುರ್ಕೆ ಕಡಿಮೆ ಮಾಡುತ್ತೆ. ಇದನ್ನು ಬಳಸೋದ್ರಿಂದ ಡ್ಯಾಂಡ್ರಫ್ ಸಮಸ್ಯೆ ಇರೋದಿಲ್ಲ, ಏರ್ ಫಾಲ್ ಸಮಸ್ಯೆ ಇರೋದಿಲ್ಲ, ಏರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ, ಸಿಲ್ಕಿ ಆಗುತ್ತೆ, ಕಂಡೀಷ್ನರ್ ಅವಶ್ಯಕತೆ ಇರೋದಿಲ್ಲ, ತುಂಬ ಸಾಫ್ಟಾಗಿ ತುಂಬ ಶೈನಿಂಗ್ ಕೂಡ ಬರುತ್ತೆ. ಇಷ್ಟೆಲ್ಲ ಉಪಯೋಗ ಇದೆ ಈ ಎಣ್ಣೆಯಲ್ಲಿ. ನೀವು ಕೂಡ ಬಳಸ್ತೀರಲ್ವಾ? ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತೀನಿ. Thank you.